ಇನ್ನೇನಿದ್ರು ಕೋರ್ಟಲ್ಲಿ ನೋಡ್ಕೊಂತೀನಿ ಬಿಡು ನಾನು.
ಬಾ ಇಲ್ಲಿ ಸ್ಟೇಷನ್ ಹತ್ರ ಬಾ, ಮಾತಾಡೋಣ ಬಾ.
ಏ ಏನ್ ಮಾತಾಡ್ತೀಯ? ಎಲ್ಲ ಉಗಿದು ಕಳಿಸ್ತಾರಷ್ಟೇ.
ಬಾ, ಇವ ಮಕ್ಳು ಅಮ್ಮ ಅಮ್ಮ ಅಂತಾರೆ ನನಗೂ ನೋಡು.
ಎಲ್ಲ ಉಗಿದು. ಏ ನನ್ ಕೋರ್ಟ್ ಮುಖಾಂತರ ನನ್ ಮಕ್ಕಳನ್ನ ನಾನು ಹೆಂಗ್ ಕರ್ಕೋಬೇಕು ನಾನ್ ಕರ್ಕೊಂತೀನಿ. ಕೋರ್ಟ್ ಹೆಂಗ್.
ನಿಮಗೆಲ್ಲ ಗೊತ್ತಿರ್ಬೋದು ಮಂಜು ಮತ್ತೆ ಲೀಲಾ ಅವ್ರ ಸ್ಟೋರಿ. ಈಗ ಹೊಸದಾಗಿ ಬರ್ತಾ ಇರೋ ನ್ಯೂಸ್ ಏನಪ್ಪಾ ಅಂತಂದ್ರೆ, ಗ್ಯಾರಂಟಿ ನ್ಯೂಸ್ ಆಂಕರ್ ಮಂಜು ಮತ್ತೆ ಲೀಲಾ ಅವ್ರನ್ನ ಹೆಂಗೋ ಒಂದ್ ಮಾಡಿ ಇವರಿಬ್ಬರನ್ನ ಒಂದ್ ಮಾಡಿ ಕಳಿಸಿದ್ರು. ಲೀಲಾ ಅವರು ಮಂಜಣ್ಣ ಅವ್ರ ಮನೆಗೆ ಹೋದ್ಮೇಲೆ ಮಂಜು ಅವರು ಇವ್ರನ್ನ ಸರಿಯಾಗಿ ಒಡೆದು ಬಡದು ಕಳಿಸಿದಾರಂತೆ. ಲೀಲಾ ಅವ್ರ ಸ್ಪೆಷಾಲಿಟಿ ಏನೋ ನನಗಂತೂ ಅರ್ಥ ಆಗ್ಲಿಲ್ಲ. ಗಂಡನ ಮನೇಲಿ ಜಗಳ ಆದ್ರೆ ಸಾಕು ತವ್ರ ಮನೆಗೆ ಹೋದಂಗೆ ಸಂತೋಷ್ ಅವ್ರ ಮನೆಗೆ ಹೋಗ್ತಾರೆ. ಇನ್ನೇನು ಓದೋಳು ಓದ್ಲು ಅಂತ ಸುಮ್ನೆ ಇರ್ತಾನ ಮಂಜು ಅಣ್ಣ ಅವರು. ಇನ್ನು ಅವ್ರ ಡ್ರಾಮಾ ಸ್ಟಾರ್ಟ್, ಅಳೋದು ಕರಿಯೋದು. ಇವ್ರ ಸ್ಟೋರಿ ಇನ್ನು ಎಲ್ಲೆಲ್ಲಿ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಇವ್ರ ಟ್ರಾಜಿಡಿ ನೋಡ್ತಾ ಇದ್ರೆ ನನಗನ್ಸುತ್ತೆ ಅಷ್ಟೋ ಇಷ್ಟೋ ಸ್ವಲ್ಪ ಸಂತೋಷ್ ಅವರೇ ಒಳ್ಳೆಯವ್ರು ಇರ್ಬೋದು ಅಂತ ನನಗನ್ಸುತ್ತೆ.
ಇವಾಗ ಬೇಡ ಅಂದಮೇಲೆ ಕರ್ಕೊಂಡೋದ್ಮೇಲೆ ನೀನು ಯಾವ ಥರ ನೋಡ್ಕೋಬೇಕು?
ನಾನ್ ನಾನ್ ನೋಡ್ಕೊಂತೀನೋ ಬಿಡ್ತೀನಿ, ನಾನ್ ನನ್ನ ಹೆಂಡ್ತಿ ನಾನ್ ನೋಡ್ಕೊಂತೀನಿ, ಅದು ಕೇಳಕ್ ನೀನ್ ಅಧಿಕಾರನೇ ಇಲ್ಲ.
ಹಾಂ ಹಾಂ ಇವಾಗ ನಾನು ಹೇಳ್ತೀನಲ್ಲ, ಇವಾಗ ನನಗೂ ಅಧಿಕಾರ ಐತೆ, ನಾನೇ ನೋಡ್ಕೊತೀನಿ ಬಿಡು, ಅದೇನಾಯ್ತೋ ಕೋರ್ಟ್ ಮುಖಾಂತರನೇ ಹೋಗೋಣ.
ಹಾ.
ಈ ಸಲ ಮಾತ್ರ ಮಂಜಣ್ಣ ಅವ್ರ ಮನೆಗೆ ಲೀಲಾವತಿ ಅವರು ಬರೋದು ತುಂಬಾ ಕಷ್ಟ. ಮಂಜಣ್ಣ ಅವರೇ, ನೀವು ಈ ಸಲ ಏಳು ಸಮುದ್ರ ದಾಟ್ ಹೋದ್ರೂ ನಿಮ್ಮ ಹೆಂಡತಿ ನಿಮ್ಗೆ ವಾಪಸ್ ಬರೋದು ಡೌಟು. ಬಂದವಳು ಹೆಂಗೋ ಒಂದು ಚೆನ್ನಾಗಿ ನೋಡ್ಕೊಳೋದು ಬಿಟ್ಟು ಒಡೆದು ಬಡ್ದು ಕಳಿಸಿದ್ದೀರಾ. ಸಂತೋಷ್ ಅವರಂತೂ ಈ ಸಲ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಫಿಷಿಯಲ್ ಆಗಿ ಈ ಸಲ ನಾನೇ ಅವರು ಅವಳನ್ನ ಸಾಕ್ತೀನಿ ಅಂತ ಸಂತೋಷ್ ಅವರು ಹೇಳ್ತಾ ಇದ್ದಾರೆ. ಅದೇನ್ ಮಾಡ್ಕೋತೀಯ ಮಾಡ್ಕೊಂತ ಮಂಜಣ್ಣ ಅವ್ರಿಗೆ ಹೇಳ್ಬಿಟ್ರು. ಇನ್ನು ಏನೇನ್ ಡ್ರಾಮಾಗಳಾಗುತ್ತೋ ಇವ್ರ ಸ್ಟೋರಿ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಕಾದ್ ನೋಡ್ಬೇಕು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದೆ ಸ್ನೇಹಿತರೆ, ಅದೇನಪ್ಪ ಅಂತಂದ್ರೆ ಇವ್ರ ಡ್ರಾಮಾನ ಎಲ್ಲಾ ಸೋಷಿಯಲ್ ಮೀಡಿಯಾ ನ್ಯೂಸ್ ಚಾನಲ್ ಮತ್ತೆ ಟೆಲಿವಿಷನ್ಗಳಲ್ಲಿ ಹಾಕ್ತಾ ಇದ್ದಾರೆ. ನನ್ನ ಪರ್ಸನಲ್ ಒಪಿನಿಯನ್ ಏನಂದ್ರೆ, ಪದೇ ಪದೇ ಇವ್ರ ನ್ಯೂಸ್ನ ಚಾನಲ್ಗಳಲ್ಲಿ ಹಾಕ್ಬೇಡಿ. ಯಾಕಪ್ಪ ಅಂದ್ರೆ ಇವ್ರನ್ನ ನೋಡಿ ಬೇರೆಯವರು ಇದೇ ತರ ಕಲಿತಾರೆ. ತುಂಬಾ ಜನ ಇದೇ ತರ ರಿಲೇಶನ್ಶಿಪ್ಗಳಲ್ಲಿ ಇರ್ತಾರೆ. ಇಬ್ರು ಗಂಡನ್ ಮೇಂಟೈನ್ ಮಾಡೋದು, ಒಬ್ಬನ ಗಂಡನ್ ಮೇಂಟೈನ್ ಮಾಡೋದು, ಮತ್ತೆ ಕೆಲವೊಬ್ರು ಬಿಟ್ಟೋಗೋ ಸ್ಥಾನದಲ್ಲಿ ನಿಂತಿರ್ತಾರೆ. ಅಂಥವ್ರು ಇಂಥವ್ರನ್ನ ನೋಡಿ ಇನ್ಸ್ಪಿರೇಷನ್ ಆಗಿ ತಗೋತಾರೆ. ಸೊ ಅದಕ್ಕೆ ಟೆಲಿವಿಷನ್ಗಳಲ್ಲಿ ಇಂಥ ನ್ಯೂಸ್ಗಳನ್ನ ಜಾಸ್ತಿ ಹಾಕ್ಬೇಡಿ. ಇಬ್ಬರು ಗಂಡನ್ನ ಬಿಟ್ಟು ಮೂರನೇವ್ರನ್ನ ಹತ್ರ ಹೋಗ್ತಾ ಇದ್ದಾಳೆ, ಅದನ್ನು ಮೂರ್ ಜನ ಮಕ್ಕಳನ್ನ ಬಿಟ್ಟು. ನಾನು ಒಬ್ಬ ಗಂಡ ಒಂದು ಮಗುನ ಅಷ್ಟೇ ಬಿಟ್ಟು ಹೋಗ್ತಾ ಇದ್ದೀನಿ, ನಾನೇನು ಅಷ್ಟು ದೊಡ್ಡ ತಪ್ಪು ಮಾಡ್ತಾ ಇಲ್ಲ ಅಂತ ತುಂಬಾ ಜನ ಈ ತರ ಥಿಂಕ್ ಮಾಡ್ತಾರೆ. ಸೊ ಅದಕ್ಕೆ ಹೇಳ್ತಾ ಇರೋದು. ಇನ್ನು ಇವ್ರ ಸ್ಟೋರಿ ಎಲ್ಲೆಲ್ಲಿಗೆ ಬರುತ್ತೆ, ಏನಾಗುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ. ಸೊ ಇವತ್ತಿಗೆ ಇಷ್ಟೇ ಸ್ನೇಹಿತರೆ. ನನ್ನ ಚಾನಲ್ ಯಾರನ್ನಾದ್ರೂ ಹೊಸಬ್ರು ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ವಿಡಿಯೋನ ಒಂದು ಲೈಕ್ ಮಾಡಿ.